ಸಕ್ಕರೆ ಹಾಕ್ಕೊಂಡ್ರೆ ಸಾಕು. ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತು ಏನು ಸಮಾಚಾರ ಅಂದರೆ ಹೇಳ್ತೀನಿ.
ಒಳ್ಳೊಳ್ಳೆ ಟಿಪ್ಸ್.
ಅದು ತುಂಬ ಚೆನ್ನಾಗಿರುತ್ತೆ. ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಫೇಸ್ ಫುಲ್ಲು ವೈಟ್ ಆಗುತ್ತೆ. ಅದೇ ಈ ಥರ ಕಲೆ ಇದ್ರೂ ತುಂಬ ಬೇಗ ಕಮ್ಮಿ ಆಗುತ್ತೆ. ಆದರೆ ಏನು ಗೊತ್ತಾ ಫ್ರೆಂಡ್ಸ್, ನಾವು ಹೋಮ್ ರೆಮಿಡಿನ ಹೇಳ್ತೀವಲ್ಲ, ಅದನ್ನು ರೆಗ್ಯುಲರಾಗಿ ಮಾಡಬೇಕು. ಒಂದಿನ ಮಾಡಿ ರಿಸಲ್ಟ್ ಬಂದಿಲ್ಲ ಅಂದರೆ ಏನೂ ಪ್ರಯೋಜನ ಆಗಲ್ಲ. ಅದು ಕಂಟಿನ್ಯೂಸ್ ಆಗಿರಬೇಕು. ಹಾಗೆ ವಾರಕ್ಕೊಂದ್ಸತಿ ಎರಡು ಸಲ ಮಾಡ್ತಿದ್ರೆ ಅದು ಖಂಡಿತ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಇದು ಹೋಮ್ ರೆಮಿಡಿ, ಯಾವುದೇ ಕೆಮಿಕಲ್ ಯೂಸ್ ಮಾಡಲ್ಲ ಆಗಿರೋದ್ರಿಂದ ನಾವು ಎಷ್ಟು ಕನ್ಸಿಸ್ಟೆನ್ಸಿಯಾಗಿ ಯೂಸ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ರೆಮಿಡಿಯಾ
ಸೊ ಹಾಗಾಗಿ ಇದು ಒಂದು ಒಳ್ಳೆ ರೆಮಿಡಿ. ತಕ್ಷಣ ಬೆಳ್ಳಗೆ ಕಲೆ ಇದ್ರೂ ಕ್ಲಿಯರ್ ಆಗುತ್ತೆ ಬರ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಹೋಮ್ ರೆಮಿಡಿ. ಸೊ ಹಾಗಾಗಿ ಯೂಸ್ ಮಾಡಿ, ಓಕೆನಾ? ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಇಷ್ಟ ಆಗಲಿಲ್ಲ ಅಂದ್ರೂ ಕಮೆಂಟ್ ಮಾಡಿ, ಓಕೆನಾ? ಸರಿ ಬನ್ನಿ ನೋಡೋಣ.
ನಾವು ಹೇಗಿದ್ರೂ ಹಾಲು ಕಾಯಿಸೇ ಕಾಯಿಸಿರ್ತೀವಿ. ಸೊ ಹಾಗಾಗಿ ಮೇಲ್ಗಡೆದು ಕೆನೆನ ನೀಟಾಗಿ ತಗೋಬೇಕು. ಸಿಕ್ಕಿದೆ, ಅದನ್ನು ಬೌಲಿಗೆ ಹಾಕೋತಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇದಕ್ಕೆ ಒಂದು ಹಾಫ್ ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡ್ರೆ ಸಾಕು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸಕ್ಕರೆ ಮೆಲ್ಟ್ ಆಗಲಿ, ಅಲ್ಲಿವರೆಗೂ ಮಿಕ್ಸ್ ಮಾಡಿ. ಆವಾಗ ಒಂದು ನಿಮ್ಮದು ಕ್ರೀಮಿ ಲೇಯರ್ ಥರ ಬರುತ್ತೆ. ನೋಡಿ ಫ್ರೆಂಡ್, ಈ ಥರ ಸ್ಕ್ರಬ್ಬರ್ ರೆಡಿಯಾಗಿದೆ. ಏನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಫೇಸ್ನ ಫುಲ್ಲು ಕ್ಲಿಯರಾಗಿ ವಾಶ್ ಮಾಡ್ಕೋಬೇಕು. ಈಗ ಫೇಸ್ ವಾಶ್ ಎಲ್ಲ ಮಾಡಾಗಿದೆ. ಇವಾಗ ಅಪ್ಲೈ ಮಾಡೋಣ. ಇದನ್ನು ಬೇಕಾದರೆ ನಾವು ಲಿಪ್ಪಿಗೂ ಹಾಕೋಬೋದು. ಅದು ಅಷ್ಟೇ ಫುಲ್ಲು ಸಾಫ್ಟ್ ಆಗುತ್ತೆ. ಚೆನ್ನಾಗಿ ಈ ಥರ ನೀಟಾಗಿ ಮಸಾಜ್ ಮಾಡ್ಕೊಳ್ಳೋ ಥರ ಮಾಡ್ಕೋಬೇಕು. ಇಷ್ಟೇ ಫ್ರೆಂಡ್ಸ್, ಇಷ್ಟು ಹಾಕಿದರೆ ನಮ್ಮದು ಫೇಸು ತುಂಬ ಗ್ಲೋಯಿಂಗಾಗಿ ಕಾಣಿಸುತ್ತೆ. ವೈಟ್ ಅಂತೂ ಬೇಗ ವೈಟ್ನಿಂಗ್ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಅಪ್ಲೈ ಮಾಡಿ, ರಿಸಲ್ಟ್ ನೋಡಿ. ನೋಡಿ, ಸ್ವಲ್ಪ ಹೊತ್ತಾದಮೇಲೆ ಒಂದು 20 ಮಿನಿಟ್ಸ್ ಆದಮೇಲೆ ಫುಲ್ಲು ಡ್ರೈ ಆಗುತ್ತೆ. ಡ್ರೈ ಆಗಿ ವಾಶ್ ಮಾಡಿದ್ದೀನಿ. ಯಾವ ಥರ ಕಾಣಿಸ್ತಿದೆ ನೋಡಿ, ಚೆನ್ನಾಗಿದೆ ಅಲ್ವಾ? ಟ್ರೈ ಮಾಡಿ. Okay friends, thank you. Please subscribe ಮಾಡ್ಕೊಳ್ಳಿ. Bye bye.